ಕೆ ಆರ್ ಎಸ್ ಡ್ಯಾಮಿಗೆ ಬಂದಿದ್ವಿ ಸ್ನೇಹಿತರೆ. ನೋಡಿ, ನೈಟ್ ಟೈಮ್ ನೋಡೋಕ್ಕೆ ಸುಂದರ, ಸೂಪರ್ ಆಗಿರುತ್ತೆ night time K R S dam. Boating ಎಲ್ಲ ನಡೀತಾ ಇದೆ ಇಷ್ಟೊತ್ತಲ್ಲಿ
ಮಸ್ತ್ ಕಾಣಕುಂತೈತಲ್ಲ.
ಅಲ್ಲಪ್ಪ. ಹ್ಮ್
ಅಲ್ಲಿ ನೋಡ್ ನೀರು ಮುಂದ್ ಮುಂದಕ್ಕೆ.
ನೋಡಿ ವಾಟರ್ ಶೋ ಹೆಂಗಿದೆ ಅಂತೇಳಿ ಕೆ ಆರ್ ಎಸ್ ಅಲ್ಲಿ. ಬರ್ರಿ ಈ ಕಡೆ ಬಾ. ಸಖತ್ ಕಲರ್ ಕಲರ್ ಹೆಂಗೈತೆ ನೋಡಿ.
ಚೆನ್ನಾಗ್ ಕಾಣಿಸ್ತೈತಲ್ಲ.
ಹ್ಮ್ ಹುಲ್ಲು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿ. ಹಿಂಗ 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 ಹಿಂಗಲ್ಲಮ್ಮ.
ಏ ಹಿಂಗ್ ಹೋಗ್ತಿದಾರ ಅವ್ರು. ನೋಡಲ್ಲ,
ಇದಪ್ಪ ನಮ್ಮ ಕನ್ನಡ ನಾಡಿನ ಸೊಬಗು ಅಂದ್ರೆ. ನೋಡಿ ವಾಟರ್ ಶೋ ಹೆಂಗಿದೆ ಕೆ ಆರ್ ಎಸ್ ಅಲ್ಲಿ.
ಏ ಅಪ್ಪುಲ,
ಪಿಂಕ್ ಅಲ್ಲಿ ಗ್ರೀನ್
ಇಲ್ಲಿ ವೈಟ್.
ಇಲ್ಲಿ ವೈಟ್ ಇಲ್ಲ.
ಚೆನ್ನಾಗಿದೆ.
ಅಪ್ಪಾಜಿ
ಬಮ್ಮ ಇಲ್ಲಿ.
ಇಲ್ಲಿ.
ಇಲ್ಲ, ಲೈಟ್
ಸೂಪರ್, ಚೆನ್ನಾಗಿದೆ.
ನಿಂದ್ರ ಗ್ರೀನ್ ಕಾಣಿಸ್ತಿದೆ, ನಂದು ವೈಟ್ ಆಗ್ಬಿಟ್ಟೈತಿ.
Green colour.
ಸಕ್ಕತ್ತಾಗಿ ಕಾಣಿಸ್ತಿದಲ್ಲ.
ಹ್ಮ್ ನೋಡ್ರಿಪ್ಪ ನೀರ್ ಹೆಂಗ್ ಬರಾಕತೈತಿ night time. Green colour light ಹಚ್ಬಿಟ್ಟಾರೆ, ಸಕ್ಕತ್ತಾಗಿ ಬರತೈತಿ ನೀರು.
ತೆಗಿತಾರಲ್ಲ.
ವಾಟರ್ ಶೋ ಸಖತ್ತಾಗೈತಿ ನೈಟ್ ಟೈಮ್ ನೋಡಕ್ಕೆ ಕೆ ಆರ್ ಎಸ್ ಅಲ್ಲಿ. ಸೂಪರ್, ನಮ್ಮ ನಾಡು ಸೂಪರ್. ಇಲ್ಲಿ ನೋಡ್ರಪ್ಪ ನೀರ್ ಹೆಂಗ್ ಬೀಳಾಕತೈತಿ. ನೀಲಿ ಕಲರ್, ಗುಲಾಬಿ ಕಲರ್, ಅವಾಗ ಕಲರ್ ಚೇಂಜ್ ಆಗ್ತೈತೇನಪ್ಪ.
ಸಂಗೀತ ಕಾರಂಜಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ.
ಬಿಸಿ ನೋಡಿ ಯಾರಂದಿದ್ದು? ಎಲ್ಲರಿಗೂ ನಾನು ಅಮ್ಮ
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಏನಪ್ಪ ವಿಷಯ ಅಂದರೆ, ನಮ್ಮ ಅಣ್ಣರು ಭಾಳ ದಿನದಿಂದ ಒಂದು ಆಸೆ ಇಟ್ಕೊಂಡಿದ್ರು, ಫ್ಯಾಮಿಲಿ ಎಲ್ಲ ಕರ್ಕೊಂಡು ಫ್ಯಾಮಿಲಿ ಟ್ರಿಪ್ ಹೋಗ್ಬೇಕಂತೇಳಿ. ಎಲ್ಲ ಪ್ಲೇಸು ನೋಡ್ಕೊಂಡು ಬಂದಿದ್ವಿ. ಕೊನೆಯಲ್ಲಿ ನಮ್ಮ ಅಳಿಯಂದರು, ದೊಡ್ಡ ಅಳಿಯಂದರು, ಮೊದಲು ಅವ್ರು ಕಾಲೇಜಲ್ಲಿದ್ದಾಗ ಇಲ್ಲೆಲ್ಲ ಬಂದಿದ್ರಂತೆ ಕೆ ಆರ್ ಎಸ್ ಡ್ಯಾಮಿಗೆ. ಹಂಗಾಗ್ಬಿಟ್ಟು ನೈಟ್ ಶೋ ಹೋಗನ್ರಿ, ನೈಟ್ ಶೋ ವಾಟರ್ ಶೋ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅವರೇ ರೆಕಮೆಂಡ್ ಮಾಡಿ ಕರ್ಕೊಂಬಂದಿದ್ರು. ನಮಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಯಾಕಪ್ಪ ಅಂದರೆ ನಾವು ಹೊಸಪೇಟೆ ಡ್ಯಾಮಲ್ಲಿ ಮಾತ್ರ ಈ ಥರ ನೀರಿನ ಕಾರಂಜಿ ಬರುತ್ತೆ, ನೀರಿನ ಕಾರಂಜಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ನಮ್ಮ ಅಳಿಯಂದ್ರು ಇಲ್ಲ ಮಾಮ, ಹೊಸಪೇಟೆಲಿ ಅಷ್ಟೇ ಅಲ್ಲ, ಕೆ ಆರ್ ಎಸ್ ಅಲ್ಲೂ ತುಂಬ ಚೆನ್ನಾಗಿರ್ತದೆ, ಹೋಗೋಣ ನಡೀರಿ ಅಂತೇಳಿ ಹೇಳಿದರು. ಅಲ್ಲಿ ಕೆ ಆರ್ ಎಸ್ಗೆ ಹೋದಾಗ ಹೋಗಿದ್ವಿ. ವಾಟರ್ ಶೋ ಅಂತೂ ಸಖತ್ತಾಗಿತ್ತು. ನನ್ನ ಮಕ್ಕಳಂತೂ ಫುಲ್ಲು ಚೀರಾಡ್ತಾಯಿದ್ರು. ಅಲ್ಲಿ ಸಾಂಗ್ಗಳೆಲ್ಲ ಬರ್ತಾಯಿತ್ತು. ಆ ಸಾಂಗ್ಗಳಿಗಿಂತ ನನ್ನ ಮಕ್ಕಳು ಚೀರಾಟನೇ ಫುಲ್ಲು ಜೋರಾಗಿತ್ತು. ಸಾಂಗ್ಗಳು ಒಂದಕ್ಕಿಂತ ಒಂದು ಚ ಸಖತ್ತಾಗಿದ್ವು ಅಲ್ಲಿ. ಆ ಸಾಂಗಿಗೆ ತಕ್ಕಂತೆ ಈ ಥರ ನೀರನ್ನ ಚಿಲುಮೆ ಈ ಥರ ಚಿಮ್ತಾ ಇತ್ತು. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನೈಟ್ ಟೈಮ್ ಹೋದ್ರೇ ಚೆನ್ನಾಗಿರ್ತೈತೆ ಅನ್ನೋದಕ್ಕೆ ನಾವೇ ಸಾಕ್ಷಿ ನೋಡಿ. ಹಗಲೊತ್ತಲ್ಲಾದ್ರೆ ಇವೆಲ್ಲ ಹೆಂಗೆ ಕಾಣಿಸುತ್ತೆ, ಕಲರ್ ಕಲರ್ ಲೈಟ್ಗಳು ಅವೆಲ್ಲ ಕಾಣಿಸಲ್ಲ. ಹಾಗಾಗಿ ನೈಟ್ ಟೈಮ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ನೀವೊಮ್ಮೆ ಕೆ ಆರ್ ಎಸ್ ಕಡೆ ಹೋದರೆ ನೈಟ್ ಶೋ ನೋಡ್ಕೊಂಡು ಬರಲೇಬೇಕು. ನೈಟ್ ಮಾತ್ರ ಚೆನ್ನಾಗಿರುತ್ತೆ, ಹಗಲೊತ್ತೆಲ್ಲ ಇವೆಲ್ಲ ಮಾಡಲ್ಲ ಅನ್ಸುತ್ತೆ ಅಲ್ಲಿ. ನಾವು ಕೆ ಆರ್ ಎಸ್ನ ಸಿನಿಮಾದಲ್ಲಿ, ಸೀರಿಯಲ್ನಲ್ಲಿ ಅಲ್ಲಿ ಇಲ್ಲಿ ಅಷ್ಟೇ ನೋಡಿದ್ವಿ. ಇವತ್ತಂತೂ ಕಣ್ತುಂಬ ನೋಡಿದ್ವಿ ಕೆ ಆರ್ ಎಸ್ ಡ್ಯಾಮು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಹೊಸಪೇಟೆಯಲ್ಲೂ ಇದೇ ಥರ ಇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಮಾತ್ರ ಇರುತ್ತೆ ಅನಿಸುತ್ತೆ ನಮ್ಮ ಹೊಸಪೇಟೆಯಲ್ಲಿ. ಇಲ್ಲಿ ಕೆ ಆರ್ ಎಸ್ ಅಲ್ಲಿ ಪ್ರತಿ ನೈಟ್ ಶೋನು ಈ ಥರ ಇರುತ್ತೆ. ತುಂಬ ಚೆನ್ನಾಗಿ.